ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ. ಇವತ್ತನ್ನು ತಮ್ಮನೇಲಿ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ನಾನು ಕೂಡ ಅದ್ರ ಬಗ್ಗೆನೇ ನಿಮಗೆ ಹೇಳ್ತಾ ಇರೋದು. ನೋಡಿ, ನಾನು ಜ್ಯುವೆಲರಿಯನ್ನು ಯಾವ ಥರ ಕಲೆಕ್ಷನ್ ಮಾಡಿದೆ, ಯಾವ ಥರ ದುಡ್ಡನ್ನು ಸೇವ್ ಮಾಡಿಬಿಟ್ಟು ಜ್ಯುವೆಲರಿಯನ್ನು ತೊಗೊಂಡೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಮತ್ತು ಯಾರಿಗೆಲ್ಲ ಇಷ್ಟ ಇರೋದಿಲ್ಲ ಹೇಳಿ, ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ಗೋಲ್ಡ್ ಜ್ಯುವೆಲರಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಆದರೆ ಈಗಿನ ಒಂದು ಗೋಲ್ಡ್ ರೇಟ್ ಹೆಚ್ಚಿಗೆ ಇರೋದನ್ನು ನೋಡಿದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ಇದನ್ನು ತೊಗೊಳ್ಳೋದು ತುಂಬ ಅಂದರೆ ತುಂಬಾ ಕಷ್ಟ ಇದೆ. ನಾವು ಒಮ್ಮೆಲೆ 5 ಗ್ರಾಮ್ 10 ಗ್ರಾಮ್ ತೊಗೋತೀವಿ, 2 ತೊಲೆ ತೊಗೋತೀವಿ, 15 ಗ್ರಾಮ್ ತೊಗೋತೀವಿ ಅಂದರೆ ಆಗೋದಿಲ್ಲ. ನಾವು ಅದನ್ನು ತುಂಬ ಅಂದರೆ ತುಂಬ ಹೆಣ್ಮಕ್ಳು ಏನಾದರೂ ಒಂದು ಸಣ್ಣ ಕೆಲಸ ಮಾಡ್ತಾಯಿದ್ದರೆ ತುಂಬ ಅದನ್ನು ನಾವು ಉಳಿತಾಯ ಮಾಡಬೇಕಲ್ಲ. ಆ ಕೆಲಸದಲ್ಲಿ ನಾವು ನಮ್ಮ ಮನೆ ಖರ್ಚಿಗಾಗಲಿ ಅಥವಾ ನಮ್ಮ ಇನ್ನಿತರೆ ಖರ್ಚುಗಳಾಗಲಿ ಎಲ್ಲ ಖರ್ಚುಗಳನ್ನು ಮಾಡಿಬಿಟ್ಟು ಕೂಡ ನಾವೇನು ಮಾಡಬೇಕಂದ್ರೆ ನಾವು ಸ್ವಲ್ಪ ಸ್ವಲ್ಪನೇ ಸೇವ್ ಮಾಡುವಂಥದ್ದನ್ನು ಮಾಡಬೇಕು. ಕೆಲವೊಬ್ಬರು ಸಂಘ ಸಂಸ್ಥೆಗಳೆಲ್ಲ ತುಂಬ್ತಿರ್ತಾರೆ, ಈ ಧರ್ಮಸ್ಥಳ ಸಂಘ ಅಥವಾ ಇನ್ನೊಂದು ಯಾವುದೇ ಸಂಘ ಇರ್ತವೆ. ಅಂಥ ಒಳ್ಳೆಯ ಸಂಘಗಳಲ್ಲಿ ನಾವು ವಾರದಲ್ಲಿ 50, 100 ಅಥವಾ ಈ ಥರ ಸೇವ್ ಮಾಡಿ ಆ ಥರ ಮಾಡಿಯೂ ಕೂಡ ಈ ಥರ ಜ್ಯುವೆಲರಿಯನ್ನು ತೊಗೋಬೋದು. ಮತ್ತು ಇಲ್ಲ ಅಂತಂದರೆ ನಾವು ಮನೆಯಲ್ಲಿ ಕೂಡ ನಾವು ವರ್ಷಕ್ಕೆ ಇಷ್ಟಂತ ಪ್ರತಿದಿನವೂ ನಾವು ಎಷ್ಟು ದುಡಿತೀವೋ, ಒಂದಿನದಲ್ಲಿ 100 ದುಡಿತೇವೋ ಅಥವಾ 200 ದುಡಿತೇವೋ, ಆ ದುಡಿಯೋ ದುಡ್ಡಿನಲ್ಲಿ ನಾವು ಐತಲ್ಲ ಅದರಲ್ಲಿ ಇಷ್ಟು ಪರ್ಸೆಂಟ್ ಅಂತ ನಾವು ಅದರಲ್ಲಿ 100 ರೂಪಾಯಿ ದುಡಿದ್ರೆ 50, 200 ದುಡಿದ್ರೆ 100, ಈ ಥರ ಅದನ್ನು ಸೇವ್ ಮಾಡ್ತಾ ನಾವು ಅದನ್ನು ಮಾಡುವಂಥದ್ದು ಮಾಡಬೇಕು. ನಾನು ಕೂಡ ಅದೇ ಥರ ಸೇವ್ ಮಾಡಿಬಿಟ್ಟು ಈ ಜ್ಯುವೆಲರಿಯನ್ನು ತೊಗೊಂಡಿರೋದು. ಈ ಜೋಮಲಾ ಗುಂಡಿನ ಸರ ನೋಡಿ, ಇದು ಬರೀ 3 ಗ್ರಾಮಲ್ಲಿ ನಾನು ಮಾಡಿಸಿರುವಂಥದ್ದು. ಹೇಗಿದೆ ಅಂತ ನೋಡಿ. ಇಷ್ಟ ಆದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದಕ್ಕೆ ಎಷ್ಟು ಅಮೌಂಟ್ ಕೊಟ್ಟೆ, ನಾನು ಎಲ್ಲಿ ಮಾಡಿಸಿದೆ ಅನ್ನೋದನ್ನು ನಿಮಗೆ ಖಂಡಿತವಾಗ್ಲೂ ತಿಳಿಸಿಕೊಡ್ತೀನಿ. ನೋಡಿ, ತುಂಬ ಸುಂದರವಾದ ಒಂದು ಜ್ಯುವೆಲರಿನೇ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಒಂದು ಕಡಿಮೆ ಗ್ರಾಮಲ್ಲಿ ನಾನು ಕೂಡ ಇದನ್ನು ಮಾಡಿಸಿರುವಂಥದ್ದು. ಹೇಗಿದೆ ಅಂತ ನೋಡಿ. ಯಾರಿಗೆ ತುಂಬ ಹೆಣ್ಮಕ್ಳಿಗೆ ಜ್ಯುವೆಲರಿ ಅಂದರೆ ಯಾರಾದರೂ ಒಂದು ಹೊಸ ಜ್ಯುವೆಲರಿ ತೊಗೊಂಡಿದ್ದಾರೆ ಅಂದರೆ ನಾವು ಕೂಡ ಯಾವಾಗ ತೊಗೋತೀವಿ, ಯಾವಾಗ ಹಾಕೋತೀವಿ ಅನ್ನೋ ಒಂದು ಆಸೆ ಇರುತ್ತೆ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ತುಂಬ ಅಂದರೆ ಒಂದು ತುಂಬ ಆಸೆ ಇರುತ್ತೆ. ಜ್ಯುವೆಲರಿ ನೋಡಿದಾಗ ನಾವು ಕೂಡ ಆ ಜ್ಯುವೆಲರಿನ ಯಾವಾಗ ವೇರ್ ಮಾಡ್ತೀವಿ, ನಾವು ಯಾವಾಗ ಇದನ್ನು ಹಾಕೋತೀವಿ ಅನ್ನೋ ಒಂದು ಫೀಲ್ ಎಲ್ಲರಿಗೂ ಇದ್ದೇ ಇರುತ್ತೆ. ಆದರೆ ಅದನ್ನು ದಿಢೀರಾಗಿ ನಾವು ಇವಾಗ ಮನೆಯಲ್ಲಿ ತೊಗೋಬೇಕಂದ್ರೆ, ಅದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ತೊಗೋಬೇಕಂದ್ರೆ ತುಂಬ ಅಂದರೆ ತುಂಬಾ ಕಷ್ಟ ಅನಿಸುತ್ತೆ. ಆ ಕಷ್ಟದಲ್ಲಿ ನಾವು ಕೂಡ ಸೇವ್ ಮಾಡಿ ಈ ಥರ ನಾವು ವರ್ಷದಲ್ಲಿ ಒಂದೊಂದಾದರೂ ತೊಗೋಬೋದಲ್ಲ, ವರ್ಷದಲ್ಲಿ ಒಂದೊಂದು, ಮತ್ತು ನೆಕ್ಸ್ಟ್ ಇಯರ್ ಮತ್ತೊಂದು, ಈ ಥರ ಸೇವ್ ಮಾಡಿ ತೊಗೊಳೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಉಳಿತಾಯ ಆಗುತ್ತೆ. ಮತ್ತು ಮನೆಯಲ್ಲೂ ಕೂಡ ಅವರಿಗೆ ನೋಡಿ ಏನೋ ಒಂದು ದುಡಿತಾರೆ, ಏನೋ ಒಂದು ತಮಗೆ ಬೇಕಾಗಿದ್ದ ಒಂದು ವಸ್ತುಗಳನ್ನ ತೊಗೋತಾರೆ ಅಂತ ಎಲ್ಲರಿಗೂ ಖುಷಿ ಇರುತ್ತೆ, ಒಂಥರ ಒಳ್ಳೆಯ ಇದು ಅನ್ನಿಸುತ್ತೆ. ಈ ಥರ ಒಂದು ಒಳ್ಳೆಯ ಹ್ಯಾಬಿಟನ್ನು ಇಟ್ಕೋಬೇಕು ಹೆಣ್ಮಕ್ಳು. ನೋಡಿ, ಒಂದು ನಾವು ಏನು ದುಡಿತೀವೋ ಅದರಲ್ಲಿ ನಮ್ಮೆಲ್ಲ ಖರ್ಚುಗಳನ್ನು ನೀಗಿಸಿ ಇಷ್ಟಿಷ್ಟು ಇಷ್ಟಿಷ್ಟು ಅಂತ ಅದು ಒಂದು ಡಬ್ಬಿ ಮಾಡಿ ಮನೆ ದುಡ್ಡು ಹಾಕುವಂಥ ಒಂದು ಡಬ್ಬಿ ಆಗಲಿ ಮಾಡಲಿ ಅಥವಾ ಇನ್ನೊಂದು ಯಾವುದೇ ಇದರಲ್ಲಿ ಆಗಲಿ ನೀವು ಇದನ್ನು ಸೇವ್ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಭಾಳ ಅಂದರೆ ಭಾಳ ಅನುಕೂಲ ಆಕ್ಕೈತಿ. ಇದನ್ನು ನೀವು ಈ ಥರ ಸೇವ್ ಮಾಡೋದ್ರಿಂದ ನಿಮಗೆ ನೋಡಿ, ನೀವು ಬೇಕಾದಂಥ ಜ್ಯುವೆಲರಿನ ನೀವು ತೊಗೊಂಡು ಹಾಕ್ಕೋಬೋದು. ಯಾರನ್ನೇ ನಾವು ಕೇಳುವಂಥ ಅವಶ್ಯಕತೆ ಇಲ್ಲ. ನನಗೂ ಬೇರೆಯವ್ರು ಹಾಕ್ಕೊಂಡಾಗ ನಾವು ನೋಡಿಬಿಟ್ಟು ನಾವು ಆ ಥರ ಜ್ಯುವೆಲರಿ ತೊಗೊಳಕ್ಕಾಗಲಿಲ್ಲ ಅಂತ ಅಂದ್ಕೊಳ್ಳೋದು, ಫೀಲ್ ಮಾಡ್ಕೊಳ್ಳೋದು, ಅಥವಾ ಮನೆಯವ್ರ ಜೊತೆ ಜಗಳ ಮಾಡೋದಾಗಲಿ ಈ ಥರ ಎಲ್ಲ ಮಾಡ್ತಾ ಇರ್ತೀವಿ. ಬಟ್ ಆ ಥರ ಎಲ್ಲ ಬಿಟ್ಬಿಟ್ಟು ನಾವು ಏನೋ ಒಂದು ಸಣ್ಣದಾಗಿ ಏನು ಬೇಕಾದರೂ ಕೆಲಸ ಮಾಡ್ಬೋದು. ಹಳ್ಳಿ ಆಗಲಿ ಸಿಟಿ ಆಗಲಿ ಯಾರು ಬೇಕಾದರೂ ಯಾವ ಕೆಲಸ ಬೇಕಾದರೂ ಮಾಡ್ಬೋದು. ನಾವು ಮಾಡುವಂಥ ಕೆಲಸದಲ್ಲಿ ನಾವು ದುಡಿದಂಥ ಒಂದು ಸಂಪಾದನೆಯಲ್ಲಿ ಅಷ್ಟೋ ಇಷ್ಟೋ ಸಂಪಾದನೆಯನ್ನು ಸೈಡಿಗೆ ಎತ್ತಿಬಿಟ್ಟು ಒಂದು ತೊಗೊಳ್ಳೋವಂಥದ್ದನ್ನು ಮಾಡಬೇಕು. ಅಂದಾಗ ಮಾತ್ರ ನಮಗೆ ಈ ಥರ ಜ್ಯುವೆಲರಿನ ತೊಗೊಂಡು ಹಾಕ್ಕೊಳ್ಳೋಕ್ಕಾಗೋದು ಅಂತಲೇ ಹೇಳೋದು. ನೋಡಿ, ಇದು ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಸಿರುವಂಥದ್ದು. ನೋಡಿ, ಬರೀ 3 ಗ್ರಾಮಲ್ಲಿ ಈ ಲಾಕೆಟನ್ನು ನಾನು ಮಾಡಿಸಿದ್ದು. ಒಂದು ಸತಿ 3 ಗ್ರಾಮಲ್ಲಿ ಈ ಲಾಕೆಟನ್ನು ಮಾಡಿಸ್ಬಿಟ್ಟು ಮತ್ತು ನೆಕ್ಸ್ಟ್ ಟೈಮ್ ಮತ್ತೆ ಮತ್ತೆ ಮನಿ ಸೇವ್ ಆದಾಗ ಮತ್ತು ಈ ಸಪ್ರೇಟ್ ಈ ಗುಂಡುಗಳನ್ನು ಅಂತ ಮಾಡಿಸಿರುವಂಥದ್ದು. ಅದನ್ನು ಒಂದು ನಮಗೆ ಯಾವಾಗ ದುಡ್ಡು ಸೇವ್ ಇರುತ್ತೆ ಅವಾಗವಾಗ ಸ್ವಲ್ಪ ಗೋಲ್ಡ್ ರೇಟ್ ಕಡಿಮೆ ಆದಾಗ 916 ತೊಗೊಳ್ಬೇಕು. ಆ ಗೋಲ್ಡ್ ರೇಟ್ ಕಡಿಮೆ ಇದ್ದಾಗ ನಾವೇನು ಮಾಡಬೇಕು, ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಒಂದು ಸತಿ ಲಾಕೆಟನ್ನು ತೊಗೊಳ್ಳುವಂಥದ್ದು ಅಥವಾ ಇನ್ನೊಂದು ಸತಿ ಒಂದು ಗುಂಡನ್ನು ತೊಗೊಳ್ಳುವಂಥದ್ದು. ಈ ಥರ ಅದನ್ನು ಮಾಡಿಸ್ಬಿಟ್ಟು ನೆಕ್ಸ್ಟ್ ಟೈಮ್ ಏನಾಯ್ತು ಗೋಲ್ಡ್ ಅಂಗಡಿಯಲ್ಲಿ ಆಗಲಿ ಅಥವಾ ಈ ಥರ ನಮಗೆ ಮನೆಯಲ್ಲೇ ಪೋಣಿಸಲಿಕ್ಕೆ ಬರುತ್ತೆ ಬರುತ್ತೆ ಆ ಥರ ನಾವು ಪೋಣಿಸ್ಕೊಳ್ಳೋಕೆ ಬರುತ್ತೆ ಅಂದರೆ ಈ ಥರ ನಾವೇ ಗುಂಡುಗಳನ್ನ ತಂದು ಪೋಣಿಸುವಂಥದ್ದು ಮಾಡ್ಬೋದು. ಅಪ್ಪ ನಮ್ಗೆ ಪೋಣ್ಸೋಕೆ ಬರೋದಿಲ್ಲ ಅಂತಂದರೆ ಗೋಲ್ಡ್ ಅಂಗಡಿಯಲ್ಲೇ ಕೊಟ್ಟರೆ ಅವರೇ ಪೋಣಿಸ್ಕೊಡ್ತಾರೆ. ಅದೇ ಥರನೂ ಪೋಣಿಸ್ಬೋದು. ಇದು ನೋಡಿ, ಇದು ಒಂದು ಕೂಡ ತುಂಬ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲೇ ತೊಗೊಂಡಿರುವಂಥ ಒಂದು ಜ್ಯುವೆಲರಿ ನೋಡಿ. ಇದು ಬರೀ 2.5 ಗ್ರಾಮಲ್ಲಿ ಇದೆ ಲಾಕೆಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಇದು ಲಾಕೆಟ್ 2.5 ಗ್ರಾಮಲ್ಲಿದೆ, ಹಿಂದೆ ಗುಂಡುಗಳು 2 ಗ್ರಾಮಲ್ಲಿದೆ. ಇದು ಜೋಮಾಲ ಗುಂಡಿನ ಸರಾನೇ. ವೇರ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಎಷ್ಟು ನಾವು ಜಾಸ್ತಿ ಗ್ರಾಮಲ್ಲಿ ಮಾಡಿಸಿದ್ದೀವಿ ಅನ್ನುವಷ್ಟು ಚೆನ್ನಾಗಿ ಕಾಣುತ್ತೆ. ನಮಗೆ ಪ್ರತಿಯೊಬ್ಬರು ನೀವು ವೇರ್ ಮಾಡಿದಾಗ ಕೇಳ್ಬೋದು, ನೀವು ಇದನ್ನು ಎಲ್ಲಿ ತೊಗೊಂಡಿದ್ರಿ, ಎಷ್ಟು ಗ್ರಾಮಲ್ಲಿ ಮಾಡಿಸಿದ್ದೀರಿ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಭಾಳ ಅಂದರೆ ಭಾಳ ಚೆನ್ನಾಗಿ ಕಾಣಿಸ್ತವೆ ಇವು ಹಾಕ್ಕೊಂಡಾಗ. ತುಂಬ ಒಂದು 10 ಗ್ರಾಮು 15 ಗ್ರಾಮಲ್ಲಿ ಮಾಡಿಸಿರೇನೋ ಅನ್ನುವಷ್ಟು ಚೆನ್ನಾಗಿ ಕಾಣ್ತವೆ. ಅದಕ್ಕೆ ಸ್ವಲ್ಪ ದುಡ್ಡು ಇದ್ದಾಗಿದ್ದಾಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸೇವ್ ಮಾಡಿಬಿಟ್ಟು ಒಂದು ಸತಿ ಲಾಕೆಟ್ ತೊಗೊಳ್ಳುವಂಥದ್ದು, ಇನ್ನೊಂದು ಸತಿ ಗುಂಡು ತೊಗೊಳ್ಳೋ ಅಂಥದ್ದು, ಅಥವಾ ಇನ್ನೊಂದು ಸತಿ ಇನ್ನೊಂದು ಏನೋ ತೊಗೊಳ್ಳೋವಂಥದ್ದು ಮಾಡಿ ನೀವು ತೊಗೊಳ್ಳೋದ್ರಿಂದ ನಿಮಗೆ ಭಾಳ ಅಂದರೆ ಭಾಳ ಹೆಲ್ಪ್ ಆಗುತ್ತೆ. ನೀವು ಅಂದ್ಕೊಂಡಿರುವಂಥ ಖುಷಿ ನಿಮಗೆ ಸಿಗುತ್ತೆ. ನಾವು ಮತ್ತು ನೀವು ನಾವೇ ದುಡಿದು ಒಂದು ಸಂಪಾದನೆ ಮಾಡಿ ಒಂದು ವಸ್ತುವನ್ನು ತೊಗೊಂಡಾಗ ಎಷ್ಟು ಖುಷಿ ಇರುತ್ತೆ ಹೇಳಿ. ಯಾರಿಗಾದರೂ ನಾನೇ ದುಡಿದು 10 ರೂಪಾಯಿ ಸಂಪಾದನೆ ಮಾಡಿ ಒಂದು ಯಾವುದೋ ಒಂದು ವಸ್ತುವನ್ನು ತೊಗೊಂಡಾಗ ತುಂಬ ಅಂದರೆ ತುಂಬ ಖುಷಿ ಇರುತ್ತೆ. ಆ ಖುಷಿ ನಿಮ್ಮಲ್ಲಿ ಬರುತ್ತೆ ನೋಡಿ. ಈ ಥರ ನಾನು ಕೂಡ ಸೇವ್ ಮಾಡಿ ಇದನ್ನು ತೊಗೊಂಡಿರುವುದು ನೋಡಿ. ಇದೇ ಥರ ನೀವು ಸೇವ್ ಮಾಡಿ ತಗೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನಮ್ಮ ಚಾನಲನ್ನು ಯಾರು ನೋಡಿಲ್ಲ ಫಸ್ಟ್ ಟೈಮ್ ಅವರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನಾ ಹೇಳಿರುವಂಥ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಎಲ್ಲ ಶೇರ್ ಮಾಡಿ. ನಾವು ಮುಂದೆ ಹಾಕುವಂಥ ಟೇಲ್ರಿಂಗ್ ವಿಡಿಯೋ ಆಗಲಿ ಅಥವಾ ಹೆಲ್ತ್ ಟಿಪ್ಸ್ ಆಗಲಿ ಇನ್ಯಾವುದೇ ಥರದ ವಿಡಿಯೋಗಳು ನೀವು ನೋಡ್ಬೋದು. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನಾವೊಂದು ಹೇಳುವಂಥ ಒಳ್ಳೆ ಒಳ್ಳೆಯ ವಿಷಯಗಳಾಗಲಿ, ಮಾಹಿತಿಗಳಾಗಲಿ, ಬ್ಲೌಸ್ ಡಿಸೈನ್ಗಳಾಗಲಿ ಎಲ್ಲವನ್ನೂ ಕೂಡ ನೀವು ನೋಡ್ಬೋದು. ಅದಕ್ಕಾಗಿ ನೀವು ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದರೆ ಈ ನೀವು ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡೋದ್ರಿಂದ ಕೆಲವೊಂದು ಜನ ಹಳ್ಳಿಯಲ್ಲಿರ್ತಾರೆ, ಅವ್ರಿಗೆ ಯಾವ ಥರ ಟೇಲ್ರಿಂಗ್ ಮಾಡಬೇಕು ಅಂತ ಗೊತ್ತಿರೋಂಗಿಲ್ಲ. ನಾವು ಕಲ್ತಿರ್ತಾರೆ, ಕೆಲವೊಂದು ಸತಿ ನಾವು ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ಗೊತ್ತಿರೋಂಗಿಲ್ಲ, ಯಾವ ಥರ ಕಸ್ಟಮರ್ನ ಮ್ಯಾನೇಜ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ.
108 ಸಮಸ್ಯೆಗಳಿರ್ತವೆ. ಬಟ್ ಆದರೆ ನೋಡು, ನಾವಂತ ಹೇಳೋ ಒಂದು ಒಂದು ಮಾಹಿತಿಯಿಂದ ನಿಮಗೆ ಅನುಕೂಲ ಆಗ್ಬೋದು ಅಂತ ನನ್ನ ಒಂದು ಆಸೆ. ಅದಕ್ಕಾಗಿ ಕೂಡ ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದೇ ಅದಕ್ಕಾಗಿ. ನಮ್ಮಂಥ ಹೆಣ್ಮಕ್ಳು ಹಳ್ಳಿಯಲ್ಲಿ ತುಂಬ ಜನ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಅವರು ಕೂಡ ಈ ಈ ಮಾಹಿತಿನ ಉಪಯೋಗ ಮಾಡ್ಕೊಳ್ಳಿ ಅನ್ನೋದೇ ನನ್ನೊಂದು ಆಸೆ. ಅದಕ್ಕಾಗಿ ನಾನು ಕೂಡ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿರುವಂಥದ್ದು. ನನಗೆ ಯಾವುದೇ ಒಂದು ಕೊರತೆ ಆಗಲಿ ಇಲ್ಲ, ಯಾವುದೇ ಇದಕ್ಕಾಗಲಿ ಮಾಡ್ತಾಯಿಲ್ಲ. ಬಟ್ ನಾನು ಏನು ಮಾಡಿದ್ದೀನಿ, ಏನು ಸೇವ್ ಮಾಡಿದ್ದೀನಿ, ಯಾವ ಥರ ಟೈಲ್ರಿಂಗನ್ನು ಅರ್ನಿಂಗ್ಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಎಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋದೇ ನನ್ನೊಂದು ದೊಡ್ಡ ಆಸೆ ಅಂತಲೇ ಹೇಳ್ತೀನಿ ನಿಮಗೆ. ಅದಕ್ಕಾಗಿ ನಾನು ಇದನ್ನು ಮಾಡಿರುವಂಥದ್ದು. ನೋಡಿ, ಎಷ್ಟು ತುಂಬ ತುಂಬ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಆಗಿರುವಂಥ ಒಂದು ಜುವೆಲರಿನ ಅಂತ ಹೇಳ್ಬೋದು. ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಸುಂದರವಾಗಿ ಕಾಣುತ್ತೆ. ನೆಕ್ಸ್ಟ್ ಟೈಮ್ ಬೇಕಂದರೆ ನಾವು ವೇರ್ ಮಾಡಿರುವಂಥ ಫೋಟೋಗಳನ್ನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಹೇಳಿರುವಂಥ ಮಾಹಿತಿ, ನಾ ತೋರಿಸುವಂಥ ಜುವೆಲರಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನಾನು ಕೇಳ್ಕೊಳ್ಳೋದು ಇಷ್ಟೇ ನಿಮಗೆ. ನೋಡಿ, ಇನ್ನೂ ಬೇಕಾದರೆ ನನ್ನ ನನ್ನ ಹತ್ತಿರ ಇರುವಂಥ ಒಳ್ಳೆ ಒಳ್ಳೆ ಜ್ಯುವೆಲರಿ ಇಯರಿಂಗ್ಸನ್ನು ಕೂಡ ನಿಮಗೆ ನೆಕ್ಸ್ಟ್ ಟೈಮ್ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೀವು ಕೂಡ ವೇರ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಗ್ರಾಮಲ್ಲಿ ಮಾಡಿಸಿದಾರ ಅನಿಸುತ್ತೆ. ನೋಡಿ, ನಾನು ತೋರಿಸಿರುವಂಥ ಎಲ್ಲ ಜ್ಯುವೆಲರಿಗಳು ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.